ಇಪ್ಪತ್ತೆರಡು ಜನವರಿ ಅನ್ನೋದು ಇನ್ನು ಮುಂದೆ ಪ್ರತಿ ವರ್ಷನೂ ಕೂಡ ನಾವು ಹಬ್ಬದ ಆಚರಣೆಯಂತೆ ನಾವು ಮಾಡೋ ಒಂದು ಸಂದರ್ಭ ಬಂದಿದೆ. ಪ್ರತಿಷ್ಠಾಪನೆ ನಾಳೆ ಅಯೋಧ್ಯೆಯಲ್ಲಿ ಆಗ್ತಾ ಇರೋಂಥದ್ದು ವೈಯಕ್ತಿಕವಾಗಿ ನನಗೆ ಭಾಳ ಸಂತೋಷ ತಂದಿದೆ. ಜವರಾಯಿಗೌಡರು ಮತ್ತು ಹನುಮಂತೇಗೌಡರು ನೇತೃತ್ವದಲ್ಲಿ ಬಡಾವಣೆಗಳಲ್ಲಿ, ಗ್ರಾಮಗಳಲ್ಲಿ ಅಲ್ಲಲ್ಲೇ ರಾಮದೇವರ ಪೂಜೆ ಇಟ್ಕೊಂಡಿದ್ದಾರೆ. ಐದು ದೀಪ ಹಚ್ಚಬೇಕು ಅಂತ ಪ್ರತಿಯೊಬ್ಬರಿಗೂ ಕರೆ ಕೊಟ್ಟಿದ್ದಾರೆ. ಅದು ದೇಶದಲ್ಲಿ ಎಲ್ಲರೂ ಮಾಡಿ ರಾಮದೇವರ ಒಂದು ಆಶೀರ್ವಾದ ಎಲ್ಲರಿಗೂ ಸಿಗಲಿ. ನಮ್ಮ ದೇಶದಲ್ಲಿ ಭಾಳ ಇತಿಹಾಸ ಇರ್ತಕ್ಕಂಥ ರಾಮದೇವರ ರಾಮರ ಒಂದು ಪ್ರಾಣ ಪ್ರತಿಷ್ಠೆ ನಾಳೆ ಏನು ಅಯೋಧ್ಯೆಯಲ್ಲಿ ಆಗ್ತಾ ಇದೆ, ಅದು ಎಲ್ಲರ ನಮ್ಮ ದೇಶದ ಪ್ರತಿಯೊಬ್ಬ ಪ್ರಜೆಯ ಒಂದು ಮಹತ್ವಾಕಾಂಕ್ಷೆ ಆಗಿತ್ತು. ಅದು ಏನು ನಾಳೆ ನೆರವೇರ್ತಾ ಇರೋವಂಥದ್ದು ಇಡೀ ಬೆ ದೇಶದಲ್ಲಿ ಎಲ್ಲ ಎಲ್ಲ ಮನೆಗಳಲ್ಲೂ ಕೂಡ ಇದು ಒಂದು ಹಬ್ಬ ಆಚರಣೆ. ಯಾವ ರೀತಿ ಇಷ್ಟು ದಿವಸ ಬೇರೆ ಬೇರೆ ಹಬ್ಬಗಳನ್ನ ನಾವೆಲ್ಲ ಮಾಡ್ತಾಯಿದ್ವಿ, ಆ ಒಂದು ಹಬ್ಬದ ರೀತಿ ನಾಳೆ ಒಂದು ಇಪ್ಪತ್ತೆರಡು ಜನವರಿ ಅನ್ನೋದು ಇನ್ನು ಮುಂದೆ ಪ್ರತಿ ವರ್ಷನೂ ಕೂಡ ನಾವು ಹಬ್ಬದ ಆಚರಣೆಯಂತೆ ನಾವು ಮಾಡೋ ಒಂದು ಸಂದರ್ಭ ಬಂದಿದೆ. ರಾಮ ದೇವರ ಒಂದು ಪ್ರತಿಷ್ಠಾಪನೆ ನಾಳೆ ಅಯೋಧ್ಯೆಯಲ್ಲಿ ಆಗ್ತಾ ಇರೋಂಥದ್ದು ವೈಯಕ್ತಿಕವಾಗಿ ನನಗೆ ಭಾಳ ಸಂತೋಷ ತಂದಿದೆ.
ಇದೇ ಸಂದರ್ಭದಲ್ಲಿ ಇಲ್ಲಿ ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವ ರೀತಿ ಒಂದು ಆಚರಣೆ ಸರ್?
ನಮ್ಮ ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ನಮ್ಮ ನಾಯಕರಾದಂಥ ಸನ್ಮಾನ್ಯ ಜವರಾಯಿಗೌಡರು ಮತ್ತು ಹನುಮಂತೇಗೌಡರು ನೇತೃತ್ವದಲ್ಲಿ ಎಲ್ಲ ನಾವು ಪಕ್ಷ ಕಾರ್ಯಕರ್ತರು ಅಂತ ಹೇಳೋದಕ್ಕೆ ಬರಲ್ಲ, ಎಲ್ಲ ನಮ್ಮ ಸ್ನೇಹಿತರುಗಳು, ಬಂಧುಗಳು, ನಿವಾಸಿಗಳು, ಬಡಾವಣೆ ನಿವಾಸಿಗಳು, ಗ್ರಾಮದ ನಿವಾಸಿಗಳು ಹಲವಾರು ಬಡಾವಣೆಗಳಲ್ಲಿ ನಿ ಗ್ರಾಮಗಳಲ್ಲಿ ಅಲ್ಲಲ್ಲೇ ರಾಮದೇವರ ಪೂಜೆ ಇಟ್ಕೊಂಡಿದ್ದಾರೆ. ನಾಳೆ ಸನ್ಮಾನ್ಯ ಹನುಮಂತೇಗೌಡರು ಮನೇಲೂ ಕೂಡ ಬೆಳಗ್ಗೆ ಒಂದು ರಾಮದೇವರ ಪೂಜೆ ಇಟ್ಕೊಂಡಿದ್ದೇವೆ. ಮತ್ತು ನಮ್ಮ ಕೆಂಗೇರಿ ವಾರ್ಡ್ನ ಕೋದಂಡರಾಮ ದೇವಸ್ಥಾನದಲ್ಲಿ ಕೂಡ ನಾಳೆ ಸಂಜೆ ಪೂಜೆ ಇಟ್ಕೊಂಡಿದ್ದೇವೆ. ಆ ರೀತಿ ಎಲ್ಲ ನಮ್ಮ ಯಶವಂತಪುರ ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಗ್ರಾಮಗಳಲ್ಲೂ ಮತ್ತು ಹಲವಾರು ಬಡಾವಣೆಗಳಲ್ಲೂ ನಾಳೆ ಪೂಜೆ ಇಟ್ಕೊಂಡಿದ್ದಾರೆ. ನಮ್ಮನ್ನು ಕೂಡ ಆಹ್ವಾನಿಸಿದ್ದಾರೆ. ನಾವು ಕೂಡ ನಾಳೆ ಭಾಳ ಭಕ್ತಿಪೂರ್ವಕವಾಗಿ ನಾಳೆ ಒಂದು ದಿನ ಬೇರೆ ಕೆಲಸ ಕಾರ್ಯಗಳನ್ನ ಬಿಟ್ಟು, ವೈಯಕ್ತಿಕ ಕೆಲಸ ಕಾರ್ಯಗಳನ್ನ ಬಿಟ್ಟು ರಾಮನ ಒಂದು ಪ್ರಾಣ ಪ್ರತಿಷ್ಠೆ ಏನಾಗ್ತಾ ಇದೆ ಅದರ ಪ್ರಯುಕ್ತವಾಗಿ ಎಲ್ಲ ಕಾರ್ಯಕ್ರಮಗಳಿಗೂ ಭಾಳ ಭಕ್ತಿಪೂರ್ವಕವಾಗಿ ಕಾರ್ಯಕ್ರಮಗಳಿಗೆ ನಾವು ಭೇಟಿ ನೀಡುವಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ.
ಸೊ ಇದೇ ಸಂದರ್ಭದಲ್ಲಿ ಎಲ್ಲ ಭಕ್ತಾದಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಭಕ್ತಾದಿಗಳಿಗೆ ನಾನೇನು ಹೇಳೋದಕ್ಕೆ ಇಷ್ಟಪಡೋದಿಲ್ಲ. ಯಾಕೆಂತಂದರೆ ಇದು ಎಲ್ಲರ ಒಂದು ಒಂದು ನಮ್ಮ ದೇಶದ ಒಂದು ಭಾವನಾತ್ಮಕ ಒಂದು ಸಂದೇಶ ಇದು. ಎಲ್ಲ ಪ್ರತಿಯೊಬ್ಬ ಭಾರತದ ಎಲ್ಲ ಒಬ್ಬ ಪ್ರಜೆಗಳಿಗೂ ಸಹಿತ ಯಾರು ಸಂದೇಶ ಕೊಡೋ ಅವಶ್ಯಕತೆ ಇಲ್ಲ. ಎಲ್ಲರೂ ಕೂಡ ಅವರವರು ಮನಸ್ಸಲ್ಲಿ ಈಗಾಗಲೇ ಜನವರಿ ಇಪ್ಪತ್ತೆರಡು ನಮ್ಮ ಮನೆಯಲ್ಲಿ ಹಬ್ಬ ಮಾಡಬೇಕು, ನಮ್ಮ ಮನೆಯಲ್ಲಿ ಒಂದು ವಿಶೇಷವಾದಂಥ ಪೂಜೆ ಮಾಡಬೇಕು ಅಂತ ಆಲ್ರೆಡಿ ತೀರ್ಮಾನ ಮಾಡಿದ್ದಾರೆ. ಅದೇ ರೀತಿ ನಮ್ಮ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳಾದಂಥ ಸನ್ಮಾನ್ಯ ನರೇಂದ್ರ ಮೋದಿಯವರು ಏನು ಐದು ದೀಪ ಹಚ್ಚಬೇಕು ಅಂತ ಪ್ರತಿಯೊಬ್ಬರಿಗೂ ಕರೆ ಕೊಟ್ಟಿದ್ದಾರೆ. ಅದು ದೇಶದಲ್ಲಿ ಎಲ್ಲರೂ ಮಾಡಿ ರಾಮದೇವರ ಒಂದು ಆಶೀರ್ವಾದ ಎಲ್ಲರಿಗೂ ಸಿಗಲಿ. ಇನ್ನು ಮುಂದೆ ನಮ್ಮ ದೇಶದಲ್ಲಿ ರಾಮ ಏನೋ ಒಂದು ಪ್ರತಿಷ್ಠಾಪನೆ ನಾಳೆ ಆಗ್ತಾ ಇದೆ, ಪ್ರಾಣ ಪ್ರತಿಷ್ಠೆ. ನಾಳೆ ನಾಳೆಯಿಂದ ನಮ್ಮ ದೇಶಕ್ಕೆ ಇನ್ನೂ ಹೆಚ್ಚಿನ ಒಂದು ದೇಶದ ರೈತರಿಗೆ, ದೇಶದ ಎಲ್ಲ ಪ್ರಜೆಗಳಿಗೆ ಒಳ್ಳೆಯದಾಗಲಿ. ನಮ್ಮ ದೇಶದಲ್ಲಿ ಮಳೆ ಬೆಳೆ ಎಲ್ಲ ಸು ಸುಖ ಸುಗಮವಾಗಿ ಆಗಲಿ ಅಂತೇಳಿ ನಾನು ಆ ರಾಮದೇವರಲ್ಲಿ ಪ್ರಾರ್ಥಿಸ್ತೇನೆ.